ಸರ್, ನಿಮ್ಮ ನೇತೃತ್ವದಲ್ಲಿ ಅತ್ಯಂತ ಉನ್ನತ ಶ್ರೇಣಿಯಲ್ಲಿ ಮುಂದುವರಿಯುತ್ತಾ ಇದೆ ನಿಮ್ಮ ಸೊಸೈಟಿ. ಈ ಸಂದರ್ಭದಲ್ಲಿ ನಿಮ್ಮ ಮುಂದಿನ ಯೋಜನೆಗಳು ಏನಿದೆ?
ಈಗ ಮುಂದಿನ ಯೋಜನೆಗಳಿಂದ ನಾವು ಇನ್ನು ಈಗ ನಮ್ಮ ಒಂದು ವಾಣಿಜ್ಯ ಸಂಕೀರ್ಣ ಆಗ್ತಾ ಉಂಟು. ಅದು ಬಹುಶಃ ಸಾಧಾರಣ ಒಂದು ಹದಿಮೂರು ಹದಿನಾಲ್ಕು ಕೋಟಿಯಷ್ಟು ವೆಚ್ಚ ತಗುಲುವ ಸಾಧ್ಯತೆ ಉಂಟು. ವಿಶೇಷತೆ ಅಂದರೆ ನಮ್ಮ ಕಟ್ಟಡಗಳು ನಮ್ಮ ಆಸ್ತಿಯಲ್ಲಿ ಜಾಸ್ತಿ. ಯಾಕೆಂದರೆ ನಮ್ಮ ಎಂಟು ಶಾಖೆಗಳ ಪೈಕಿ ಆ ನಾಲ್ಕು ಶಾಖೆಗಳಿಗೆ ಸ್ವಂತ ಕಟ್ಟಡ ಉಂಟು. ಇದು ಮಾ ಮುಖ್ಯ ಕಚೇರಿ ಬಿಟ್ಟರೆ ಇನ್ನೂ ಮೂರು ಶಾಖೆಗಳು ಉಂಟು. ಮತ್ತೆ ಆರು ಶಾಖೆ ಎಂಟು ಶಾಖೆಗಳ ಬಗ್ಗೆ ಆರು ಶಾಖೆಯಲ್ಲಿ ನಾವು ಹವಾನಿಯಂತ್ರಿತ ವ್ಯವಸ್ಥೆ ಮಾಡಿದ್ವಿ. ಗ್ರಾಹಕರಿಗೆ ಬಂದವರಿಗೆ ಕೂಡ ಒಂದು ಒಳ್ಳೆಯ ರೀತಿಯ ಸ್ವಾಗತ ಅಥವಾ ಒಳ್ಳೆಯ ರೀತಿಯ ಒಂದು
ವಾತಾವರಣ
ವಾತಾವರಣ ನಿರ್ಮಾಣ ಮಾಡಬೇಕೆಂಬ ಉದ್ದೇಶದಲ್ಲಿ. ಅದೇ ರೀತಿ ಈಗ ನಾವೊಂದು ಹೊಸ ವಾಣಿಜ್ಯ ಸಂಕೀರ್ಣ ಕೂಡ ತುಂಬಾ ಒಂದು ಆಶಾಭಾವನೆ ಇಟ್ಟುಕೊಂಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಏನಂದ್ರೆ ನಮ್ಮ ಕಾರ್ಕಳದಲ್ಲಿ ಯಾವ ರೀತಿಯ ಉದ್ಯಮ ಇಲ್ವೋ ಅದನ್ನು ಇಲ್ಲಿ ತರಬೇಕು. ಆ ಮೂಲಕ ಇಲ್ಲಿಯ ಜನತೆಗೆ ಹೊಸ ಹೊಸ ಉದ್ಯಮಗಳು, ಹೊಸ ಹೊಸ ಜೀವನಾವಶ್ಯಕ ವಸ್ತುಗಳನ್ನು ಕಡಿಮೆ ದರದಲ್ಲಿ ಜನಕ್ಕೆ ಬಳಸುವಂತ ಒಂದು ಪರೋಕ್ಷವಾದ ಪ್ರಯತ್ನ ನಮ್ಮದು. ಈ ದೃಷ್ಟಿಯಲ್ಲಿ ನಮ್ಮ ವಾಣಿಜ್ಯ ಸಂಕೀರ್ಣಕ್ಕೆ ಈಗ ಮಲ್ಟಿಪ್ಲೆಕ್ಸ್ ಥಿಯೇಟರ್ ಬರ್ತಾ ಉಂಟು, ಭಾರತ್ ಸಿನಿಮಾದವರು. ಅದು ಈಗಾಗಲೇ ನಿಗದಿ ಆಗಿದೆ. ಬಹುಶಃ ಮುಂದಿನ ಜನವರಿಯಲ್ಲಿ ಅದು ಪ್ರಾರಂಭ ಆಗ್ತದೆ. ಅದೇ ರೀತಿ ಇನ್ನೊಂದು ದೊಡ್ಡ ಮಾಲ್, ಬಹುಶಃ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ಮಾಲ್, ಅದು ನಮ್ಮಂತ ಮಾತುಕತೆ ಆಗ್ಕೊಂಡು ಒಪ್ಪಂದ ಹತ್ತಿರ ಹತ್ತಿರ ಬಂದಿದೆ. ಅದು ಬಂದರೆ ಬಹುಶಃ ನಮ್ಮ ವಾಣಿಜ್ಯ ಸಂಕೀರ್ಣದ ಅರವತ್ತೈದು ಶೇಕಡ ಜಾಗ ಆ ಬಾಡಿಗೆ ಹೋಗ್ತದೆ. ಮತ್ತೆ ನಾವು ವಾಣಿಜ್ಯ ಸಂಕೀರ್ಣದಲ್ಲಿ ಅದನ್ನು ಮಾ ಅದು ಮಾಲೀಕತ್ವಕ್ಕೆ ನಾವು ಕೊಡುವುದಿಲ್ಲ. ನಾವು ಕಂಪ್ಲೀಟ್ ಆಗಿ ಬಾಡಿಗೆ ದೃಷ್ಟಿಯಲ್ಲಿ ಕೊಡುದು. ನಿರಂತರವಾದ ಆದಾಯ ನಮ್ಮ ಸೊಸೈಟಿಗೆ ಸಹಕಾರಿ ಬರಬೇಕು. ಅದನ್ನು ಒಳ್ಳೆ ಸಮಾಜಮುಖಿ ಕಾರ್ಯಕ್ರಮಗಳಿಗೆ ಒಳ್ಳೆಯ ಕಾರ್ಯಕ್ರಮ ವಿನಿಯೋಗಿಸಬೇಕು. ನಾವು ಒಮ್ಮೆ ಮಾರಿಬಿಟ್ರೆ ನಮ್ಮಲ್ಲೊಂದು ಹಣ ಆಗ್ಬೋದು ಹೊರತು ಅದನ್ನು ಸಮಾಜಕ್ಕೆ ಏನಾದನ್ನು ದೊರೆಯುವುದಿಲ್ಲ. ಅದೊಂದು ಸದುದ್ದೇಶ ನಮ್ಮ ಹತ್ರ ಉಂಟು. ಅದೇ ರೀತಿ ನಮ್ಮ ಶಿ ನೌಕರರಿಗೆ ಕೂಡ ಬಹುಶಃ ನಮ್ಮ ಖಾಸ ಖಾಸಗಿ ಕ್ಷೇತ್ರದಲ್ಲಿ ಇರುವಂತಹ ಅಥವಾ ಸಹಕಾರಿ ಕ್ಷೇತ್ರದಲ್ಲಿ ಇರುವಂತಹ ನೌಕರರಿಗೆ ಯಾವುದು ನಿವೃತ್ತಿ ವೇತನ ಇಲ್ಲ. ಆದರೂ ನಾವು ಅದನ್ನು ಕೆಲವು ಸೊಸೈಟಿಗಳು ಪ್ರಾರಂಭ ಮಾಡಿದ್ವಿ ಬೇರೆ ಬೇರೆ ಆದ್ರಷ್ಟೇ ನಾವು ಕೂಡ ಅದನ್ನು ಒಂದು ಎರಡು ಮೂರು ವರ್ಷ ನಂತರ, ಯಾಕಂದ್ರೆ ನಮ್ಮ ಕಟ್ಟಡ ನಿರ್ಮಾಣ ಕಂಪ್ಲೀಟ್ ಆಗಿ ಅದರಿಂದ ಆದಾಯ ಬರಬೇಕು, ಬೇರೆ ಬೇರೆ ಆದಾಯವನ್ನು ಕ್ರೋಢೀಕರಿಸಿ ನಮ್ಮಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳು ನಿವೃತ್ತಿ ಆದ ಮೇಲೆ ಅವರಿಗೆ ಸಾಂಕೇತಿಕವಾಗಿ ಆದರೂ ನಿವೃತ್ತಿ ವೇತನ ಕೊಡಬೇಕು. ಯಾಕಂದ್ರೆ ಅವರ ಮೂವತ್ತು ಮೂವತ್ತೈದು ವರ್ಷ ಕಂಪ್ಲೀಟ್ ಅವರು ಸಂಪೂರ್ಣ ಇಲ್ಲಿ ಸವೆಸಿರ್ತಾರೆ, ಸೊಸೈಟಿಯನ್ನು ಈ ಉನ್ನತ ಮಟ್ಟಕ್ಕೆ ತಲುಪಿಸಿದ್ದಾರೆ. ಅದರಿಂದ ಅವರ ನಿವೃತ್ತಿ ಜೀವನದಲ್ಲಿ ಕೂಡ ನಮ್ಮದು ಸಾಂಕೇತಿಕ ವೃದ್ಧಾಪ್ಯ ಅದು ನಿವೃತ್ತಿ ವೇತನ ಅವರಿಗೆ ಕೊಡುವಂತ ಒಂದು ಸಂಕಲ್ಪನೆ ಇದಕ್ಕೆ ಈಡೇರ್ತದೆ ಅಂತ ಹೇಳುವುದಿಲ್ಲ. ಆದರೂ ನಾವು ಮುಂದೆ ಸಂಪನ್ಮೂಲ ಜಾಸ್ತಿ ಕ್ರೋಢೀಕರಣ ಆದರೆ ಅದಕ್ಕಾಗಿ ಒಂದು ನಿಧಿಯನ್ನು ಕ್ರೋಢೀಕರಿಸಿ ಅದರ ಬಡ್ಡಿಯಿಂದ ಅವರಿಗೆ ನೀಡುವುದಂತೇಳಿ ಒಂದು ಒಂದು ಒಳ್ಳೆಯ ಸಂಕಲ್ಪ ವಿಚಾರ ನಮ್ಮಲ್ಲಿ ಉಂಟು. ಅದೇ ರೀತಿ ನಾವು ಶಾಖೆಗಳು ಮಾಡಿದಾಗ ನಮಗೆ ಇದು ಏನು ನೌಕರರು ಅಥವಾ ಉದ್ಯೋಗ ಸೃಷ್ಟಿ ಆಗ್ತದೆ, ಅಥವಾ ಆ ಆ ಪ್ರದೇಶದಲ್ಲಿ ಒಂದು ಆರ್ಥಿಕ ಚೈತನ್ಯ ನೀಡುವಂಥ ಕೆಲಸ ಆಗ್ತದೆ. ಮಾತ್ರ ಅಲ್ಲ, ನಮ್ಮ ಸಮಾಜಮುಖಿ ಕಾರ್ಯಕ್ರಮ ಅಲ್ಲಿ ಕೂಡ ವಿಸ್ತಾರ ಆಗ್ತದೆ. ಹಾಗೆ ತನ್ಮೂಲಕ ಬೇರೆ ಬೇರೆ ರೀತಿಯಲ್ಲಿ ನಾವು ಸಮಾಜವನ್ನು ಸಮಾಜವನ್ನು ಸ್ಪಂದಿಸುವಂತ, ಗ್ರಾಮೀಣ ಪ್ರದೇಶ ಆರ್ಥಿಕ ಚೈತನ್ಯ ನೀಡುವಂತ ಕೆಲಸ ತನ್ಮೂಲಕ ಆಗ್ತದೆ. ಇದು ಮಾಡಲಿಕ್ಕೆ ಸಾಧ್ಯ ಉಂಟು. ಇದು ಸಹಕಾರಿ ವ್ಯವಸ್ಥೆಯಲ್ಲಿ ಮಾತ್ರ ಅಂತ ನಾನು ಹೇಳ್ತೇನೆ. ಒಂದು ನಾವು ವಿಚಾರ ಮಾಡ್ಬೋದು, ಈ ಸಹಕಾರಿ ವ್ಯವಸ್ಥೆಗೂ ಬೇರೆ ಸಂಸ್ಥೆಗೂ ಇರುವಂತ ಒಂದು ವ್ಯತ್ಯಾಸ. ಯಾಕೆಂದ್ರೆ ನಾವು ಬೇರೆ ಒಂದು ನಮ್ಮ ಸರ್ಕಾರದ ಲೆಕ್ಕದಲ್ಲಿ ಅಥವಾ ಸಹಕಾರಿ ಇಲಾಖೆ ಲೆಕ್ಕದಲ್ಲಿ ನಮ್ಮದೊಂದು ಸಂಘ, ನಲವತ್ತು ಸಾವಿರ ಜನರು ಒಟ್ಟು ಕೂಡಿ ಚಟುವಟಿಕೆ ಮಾಡುವಂಥ ಸಂಘ. ಆದರೆ ಬೇರೆ ಸಂಘಗಳಿಗೆ ನಾವು ಹೋಲಿಸಿದರೆ ಆ ಸಂಘಗಳು ಪ್ರತಿ ವರ್ಷವೂ ದೇಣಿಗೆ ಪಡಿಬೇಕು, ಪ್ರತಿ ವರ್ಷವೂ ಅದನ್ನು ವೆಚ್ಚ ಮಾಡಬೇಕು ಆ ರೀತಿ. ಆದರೆ ನಮ್ಮ ಸಹಕಾರಿ ವ್ಯವಸ್ಥೆಯಲ್ಲಿ ಪ್ರತಿ ವರ್ಷ ಯಾವ ಸದಸ್ಯರು ದೇಣಿಗೆ ಇಲ್ಲ, ಅವರು ಕೊಡುವಂಥದ್ದು ಪಾಲು ಬಂಡವಾಳ. ಅದಕ್ಕೆ ಸರಿಯಾಗಿ ಆ ಸಂಸ್ಥೆಯ ಆದಾಯದಲ್ಲಿ ಅವರಿಗೆ ಪಾಲು ಬಂಡವಾಳದ ಡಿವಿಡೆಂಡ್ ಕೊಡ್ತೇವೆ, ಪಾಲು ಮುನಾಫೆ ಅಂತೇಳಿ. ಅದು ಕೂಡ ನಾವು ನಮ್ಮದೊಂದು ರೇಷು ಲೆಕ್ಕಾಚಾರ ಉಂಟು. ನಮಗೆ ಗರಿಷ್ಠ ಇಪ್ಪತ್ತೈದು ಶೇಕಡ ಕೊಡ್ಬೋದು, ಅದರ ಮೇಲೆ ಕೊಡ್ಲಿಕ್ಕಿಲ್ಲ. ಆದ್ರೂ ನಾವು ಏನ್ ಮಾಡ್ತಿದ್ದೇವೆ ಅಂತೇಳಿ ಇಪ್ಪತ್ತೈದು ಶೇಕಡದಷ್ಟು ಖಾಲಿ ಬೆರಳೆಣಿಕೆ ಸೊಸೈಟಿ ಮಾತ್ರ ಕೊಡ್ತೇವೆ. ಒಂದು ಕೆಲವು ವರ್ಷದ ಹಿಂದೆ ನಾವು ಕೂಡ ಇಪ್ಪತ್ತೈದು ಶೇಕಡ ಕೊಟ್ಟಿದ್ದೇವೆ. ಆದ್ರೆ ನಾವು ಈಗ ಅದಕ್ಕೊಂದು ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ನಿರಕ್ಕು ಠೇವಣಿಗೆ ಎಷ್ಟು ಬಡ್ಡಿ ಉಂಟ ಅದರ ದುಪ್ಪಟ್ಟು. ಈಗ ನಿರಕ್ಕು ಠೇವಣಿಗೆ ಒಂಬತ್ತು ಪರ್ಸೆಂಟ್ ಇದ್ರೆ ಆ ಷೇರುದಾರರಿಗೆ ಹದಿನೆಂಟು ಪರ್ಸೆಂಟ್ ಆ ಒಂದು ಲೆಕ್ಕಾಚಾರದಲ್ಲಿ ಕೊಡ್ತೇವೆ.
ಹದಿನೆಂಟು
ಅದು ಕೂಡ ಒಂದು ರೀತಿಯ ಅವರಿಗೆ ಆದಾಯ, ಅದು ನಮ್ಮ ಸದಸ್ಯರಿಗೆ ಆ ರೀತಿ ಆದಾಯ ಬರ್ತದೆ.
ಆದಾಯ.
ಅದೇ ರೀತಿ ಇಲ್ಲಿ ಕೆಲಸ ಮಾಡೋ ನೌಕರರಿಗೆ ಸಂಬಳ ಬರ್ತದೆ, ಅವರಿಗೆ ಗ್ರಾಜ್ಯುಟಿಯ ಅಥವಾ ಇದು ಲೀವ್ ಎನ್ಕನ್ಫೆಂಟ್ ಎಲ್ಲ ವ್ಯವಸ್ಥೆಗಳು ಉಂಟು. ಅದೇ ರೀತಿ ಠೇವಣಿ ಇದ್ದವರಿಗೆ ಬಡ್ಡಿ ಕೊಡ್ತೇವೆ. ಅದೇ ರೀತಿ ಸಾಲ ಪಡೆದವರು ಕೂಡ ನಮಗೆ ಬಡ್ಡಿ ಕೊಡ್ತಾರೆ. ಆ ರೀತಿ ಒಂದು ಒಳ್ಳೆಯ ಮತ್ತೆ ಪದೇ ಪದೇ ನಾವು ದೇಣಿ ಕೊಡುವಂಥ ಉದಾಹರಣೆ, ನಾವು ಇಷ್ಟು ಕಟ್ಟಡಗಳು ಮಾಡಿದ್ದೇವೆ. ಈಗ ಬಹುಶಃ ನಮ್ಮ ಬ್ಯಾಲೆನ್ಸ್ ಶೀಟಲ್ಲಿ ಸುಮಾರು ಇಪ್ಪತ್ತು ಕೋಟಿ ರೂಪಾಯಿದ ಕಟ್ಟಡ ಉಂಟು. ಆದ್ರೆ ಮಾರುಕಟ್ಟೆ ದರದಲ್ಲಿ ಇದು ನಲವತ್ತು ಕೋಟಿ ಮೇಲ್ಪಟ್ಟದ್ದು. ಬ್ಯಾಲೆನ್ಸ್ ಶೀಟಲ್ಲಿ ನಾವು ಹೆಚ್ಚು ಪ್ರತಿದಿನ ಅಷ್ಟೇ ಉಂಟು, ಆದ್ರೆ ಮಾರುಕಟ್ಟೆ ಜಾಸ್ತಿ ಆದ್ರೆ ಜಾಸ್ತಿ ಆಗೋದಿಲ್ಲ. ಅದೆಲ್ಲ ನಮ್ದು ಸಂಪೂರ್ಣವಾಗಿ ನಮ್ಮ ಲಾಭಾಂಶದಲ್ಲಿ ವಿಂಗಡಿಸಿದಿಂದ ಬಂದಿತ್ತು. ಇಲ್ಲಿ ಎಲ್ಲಿ ಒಂದು ಪೈಸೆ ನಾನು ಕೂಡ ಕೊಡ್ಲಿಲ್ಲ, ಅಧ್ಯಕ್ಷನಾಗಿ ನಾನು ಕೂಡ ಯಾವುದೇ ರೀತಿಯ ಡೊನೇಷನ್ ಕೊಡೋ ಪ್ರಸಂಗ ಇಲ್ಲ. ನಾವು ಕೆಲಸ ಮಾತ್ರ ಪ್ರಾಮಾಣಿಕವಾಗಿ ಇಲ್ಲಿಂದ ಯಾವುದೇ ಒಂದು ಪೈಸೆಯ ಲಾಭಾಂಶ ಅಥವಾ ಬದ್ ಸಂಭಾವನೆ ಗೌರವಧನ ಏನು ಪಡೆಯದೆ ನಾನು ಮಾಡಿದ್ದೇನೆ. ನಮ್ಮ ಸಿಬ್ಬಂದಿಗಳು ಮಾಡಿದ್ದಾರೆ, ಇದು ನಮ್ಮ ಸಿಬ್ಬಂದಿ ನಿರ್ದೇಶಕರು ಅವರು ಕೂಡ ತುಂಬಾ ತ್ಯಾಗಜೀವಿಗಳು, ಹಾಗೆ ಮಾಡಿದ್ದಾರೆ. ಅದರಿಂದಾಗಿ ಇದು ಬೆಳೀಲಿಕ್ಕೆ ಸಾಧ್ಯ ಆಗಿದೆ.